ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. Welcome back to my YouTube channel Suma Achar Kannada vlogs. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ಶನಿವಾರ. ಸೊ ಶನಿವಾರದ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆ ಆರೂವರೆ ಸುಮಾರು ಆಗಿತ್ತು. ಸೊ ಆರೂವರೆ ಅಷ್ಟೊತ್ತಿಗೆ ಎದ್ದಿದ್ದೆ. ಸೊ ವೆದರ್ ತುಂಬ ಚೆನ್ನಾಗಿತ್ತು ಮತ್ತು ಸೂರ್ಯ ಕೂಡ ಆವಾಗ ತಾನೇ ಉದಯಿಸ್ತಾ ಇತ್ತು. ಸೊ ಹಾಗಾಗಿ ಅದೊಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಅದೊಂದು ಕ್ಲಿಪ್ಪಿಂಗ್ಸ್ನ ನಾನು ವಿಡಿಯೋನ ಮಾಡಿಕೊಂಡೆ. ಸೊ ಹಾಗೆ ಹಕ್ಕಿಗಳ ಚಿಲಿಪಿಲಿ ಅದೆಲ್ಲ ಕೇಳ್ತಾ ಇದ್ದರೆ ಬೆಳಿಗ್ಗೆ ಎಷ್ಟು ಮೈಂಡ್ ಫ್ರೆಶ್ ಆಗುತ್ತೆ ಅಂದರೆ, ಸೊ ಕೆ ನಾವು ಬೇರೆ ಕೆಲಸಗಳೆಲ್ಲ ಮಾಡ್ಕೊಳ್ಳೋದಕ್ಕೆ ಒಂದು ಎನರ್ಜಿ ಸಿಕ್ದಂಗೆ ಆಗುತ್ತೆ. ಸೊ ಹಾಗಾಗಿ ನಾನು ಆ ಒಂದು ವಾಯ್ಸ್ನೆಲ್ಲ ಹಾಗೆ ಹಾಕಿದ್ದೀನಿ. ಅದಾದಮೇಲೆ ನಾನು ಬೆಳಗ್ಗೆ ಎದ್ದಿದ ತಕ್ಷಣ ನಾರ್ಮಲ್ ಬಿಸಿ ನೀರನ್ನು ಕುಡಿತೀವಿ ಎಲ್ಲರೂ. ಸೊ ಅದಾದಮೇಲೆ ನಾನು ಬೆಳಗ್ಗೆ ತಿಂಡಿಗೆ ರೊಟ್ಟಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರಾಗಿ ರೊಟ್ಟಿನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಎರಡು ಕಪ್ ಆಗುವಷ್ಟು ರಾಗಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನಿಲ್ಲಿ ಒಂದು ಮುಕ್ಕಾಲು ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನಾನಿಲ್ಲಿ ಬಳಿಯೋ ಅಂಥ ರೊಟ್ಟಿ ಮಾಡ್ತಾ ಇರೋದು, ತುಂಬ ಚೆನ್ನಾಗಿರುತ್ತೆ. ಸೊ ಇವತ್ತು ಶನಿವಾರ ಆಗಿರೋದ್ರಿಂದ ಇವತ್ತು ಅವನು ಪ್ರತಿ ಶನಿವಾರ ಅವನಿಗೆ ಫುಲ್ ಡೇ ಇರುತ್ತೆ. ಸೊ lunch ಬಾಕ್ಸ್ ಕಳಿಸ್ಬೇಕು ಅನ್ನೋ ಟೆನ್ಷನ್ ಇರ್ತಿತ್ತು. ಬಟ್ ಇವತ್ತೇನೆಂದರೆ ಇವತ್ತು ಹಾಫ್ ಡೇ ಕ್ಲಾಸಸ್ ಇದೆ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬಿಟ್ಬಿಡ್ತಾರೆ. ಸೊ ಹಾಗಾಗಿ ಬೆಳಗ್ಗೆ ಟಿಫನ್ ಅಷ್ಟೇ ಅಲ್ವಾ ಅಂತ ಅಂದ್ಬಿಟ್ಟು ನಾನು ಮತ್ತು ನನ್ನ ಮಗ ಇಬ್ಬರೇ ಇದ್ದಿದ್ದು. ಯಜಮಾನ್ರು ಡ್ಯೂಟಿಗೆ ಹೋಗಿದ್ದರು, ನೈಟು ಬಂದಿರಲಿಲ್ಲ. ಅವ್ರಿಗೆ ನೈಟು ಡ್ಯೂಟಿ ಇತ್ತು ಅಂತ ಹೇಳಿ ನೈಟ್ ಬಂದಿರಲಿಲ್ಲ. ಸೊ ಹಾಗಾಗಿ ನಮ್ಮಿಬ್ಬರಿಗೆ ತಿಂಡಿ ಅಲ್ವಾ ಅಂಥೇಳಿ ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ. ಇವಾಗ ನಾನು ಇದನ್ನು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಇದನ್ನು ಕೈಯಲ್ಲೇ ಕ್ಲೀನಾಗಿ ಗಂಟು ಬರದೇ ಇರೋ ಥರ ಕ್ಲೀನಾಗಿ ಕಲಿಸ್ಕೋಬೇಕು. ಸೊ ಇದನ್ನು ಕಲಸಿ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ನೆನೆಯೋಕ್ಕೆ ಬಿಡಬೇಕು. ಸೊ ಆವಾಗ ರೊಟ್ಟಿ ನಮಗೆ ಬಳಿಯೋದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದ್ರ ಜೊತೆ ನಾವು ರವೆ ಇದ್ದರೆ ರವೆಯೂ ಕೂಡ ಹಾಕ್ಕೋಬೋದು, ಇಲ್ಲ ಅಂದರೆ ಹಾಗೇನೂ ಕೂಡ ಮಾಡ್ಕೋಬೋದು. ಸೊ ನೋಡಿ, ಈ ರೀತಿ ಸ್ವಲ್ಪ ತಿಕ್ಕಾಗೇ ಇರಬೇಕು, ಜಾಸ್ತಿ ನೀರು ನೀರು ಥರ ಮಾಡ್ಕೊಳ್ಳೋಕ್ಕೇನು ಹೋಗಬೇಡಿ. ಈ ರೀತಿ ಇದ್ದರೆ ಸಾಕು. ಸೊ ನಾನು ರೊಟ್ಟಿ ಹೇಗೆ ಬಳಿಯೋದು ಅನ್ನೋದನ್ನು ತೋರಿಸ್ತೀನಿ. ಲಾಸ್ಟ್ ಒಂದು ವೀಡಿಯೋದಲ್ಲೂ ಕೂಡ ragi rotti ಹೇಗೆ ಮಾಡೋದು ಅನ್ನೋದು ತೋರಿಸಿದ್ದೀನಿ. ಸೊ ಹೀಗೆ ಇದನ್ನು ನೆನೆಸ್ಬಿಟ್ಟು ಬಿಟ್ಬಿಡೋಣ. ಹಾಗೆ ಫಸ್ಟು ರೊಟ್ಟಿ ಹಾಕುವಾಗ ವೀಡಿಯೋ ಮಾಡ್ಕೊಳ್ಳೋದು ಮರ್ತೋಯ್ತು. ಸೊ ನೋಡಿ, ಫಸ್ಟಿಗೆ ರೊಟ್ಟಿ ಬಳ್ದು ಒಂದು ರೊಟ್ಟಿ ಚೆನ್ನಾಗಿ ಬಂತು. ಇದ್ರ ಜೊತೆಗೆ ನನಗೆ ಬೀಟ್ರೂಟ್ ಪಲ್ಯ ಇತ್ತು ನೈಟು ಬೀಟ್ರೋಟ್ ಪಲ್ಯ ಮಾಡಿದ್ದೆ, ಅದೇ ಸ್ವಲ್ಪ ಇತ್ತು. ಇನ್ನು ನಮ್ಮ ಇಬ್ರಿಗೆ ಅಲ್ವಾ, ಸೊ ಬೇರೆ ಎಲ್ಲ ಏನು ಮಾಡ್ಕೊಳ್ಳೋದು, ಇರೋ ಪಲ್ಯನ ಖಾಲಿ ಮಾಡೋಣ ಅಂತ ಹೇಳಿಬಿಟ್ಟು ಸೊ ಎರಡು ಕೂಡ ಹೆಲ್ದಿ ಫುಡ್ ಹೆಲ್ದಿ ಫುಡ್ಡು ಬೆಳಗ್ಗೆ ತಿಂಡಿಗೆ ತಿನ್ಕೊಳ್ಳೋಣ ಅಂತೇಳಿ ರೆಡಿನೇ ತಿಂಡಿನ ರೆಡಿ ಮಾಡಿದೆ. ಸೊ ಅದಾದಮೇಲೆ ನಾನಿವಾಗ ಇನ್ನೊಂದು ರೊಟ್ಟಿನ ಹಾಕ್ಕೊತಾ ಇದ್ದೀನಿ. ಸೊ ನೋಡ್ಬೋದು, ಕಲ್ಲು ಚೆನ್ನಾಗಿ ಕಾದಿರಬೇಕು. ಇದು ನಂದು ನಾನ್ ಸ್ಟಿಕ್ ತವಾನೇ ಇಟ್ಕೊಂಡಿದ್ದೀನಿ. ನನ್ನ ಹತ್ರ ಕಬ್ಬಿಣದ ಕಾ ಅಂದರೆ ತವಾ ಏನೂ ಇಲ್ಲ. ಆ ಕಬ್ಬಿಣದ ತವಾದಲ್ಲಿ ಬಳಿಯೋದು ತುಂಬಾ ಚೆನ್ನಾಗಿ ಬರುತ್ತೆ, ಗರಿ ಗರಿಯಾಗಿ ಬರುತ್ತೆ. ನಾನಿಲ್ಲಿ ಅದಿಲ್ಲದೆ ಇರೋ ಕಾರಣ ನಾನು ನಾನ್ ಸ್ಟಿಕ್ ತವಾದಲ್ಲೇ ಹಾಕೋತಾ ಇದ್ದೀನಿ. ಕ್ಲೀನಾಗಿ ಈ ರೀತಿ ಕೈಯಲ್ಲಿ ಬಳ್ಕೋಬೋದು. ಸೊ ನಿಮಗೆ ಕೈ ಸುಡುತ್ತೆ ಅನ್ನೋದಾದರೆ ಇದನ್ನು ನೀವು ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು ಕೂಡ ಆ ದೋಸೆ ಥರ ಹಾಕೋಬೋದು, ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಈ ರೀತಿ ಬಳ್ದ್ಬಿಟ್ಟು ಇದನ್ನು ಮೇಲೆ ಸ್ವಲ್ಪ ವೈಟ್ ವೈಟಿಗೆಲ್ಲ ಇರುತ್ತಲ್ವ, ಸೊ ಅದೆಲ್ಲ ಹೋಗಬೇಕು ಅಂದರೆ ಈ ರೀತಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸಿ, ಕೆಳಗಡೆ ರೊಟ್ಟಿ ಕೆಳಗಡೆ ಚೆನ್ನಾಗಿ ಬೆಂದಾದಮೇಲೆ ಇದು ಕ್ಲೀನಾಗಿ ಬರುತ್ತೆ. ಸೊ ನಮಗೆ ಕಾವಲಿ ಅಂದರೆ ಕಬ್ಬಿಣದ ಕಾವಲಿ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಕಬ್ಬಿಣದ ಕಾ ಇಲ್ಲ ಅಂದರೆ ಈ ರೀತಿ ನಾನ್ ಸ್ಟಿಕ್ ತವಾದಲ್ಲೂ ಸ್ವಲ್ಪ ಈರುಳ್ಳಿ ಸವರ್ಬಿಟ್ಟು ಈ ರೀತಿ ಮಾಡ್ಕೋಬೋದು. ಬಟ್ ಇಲ್ಲದೆ ಅಂದರೆ ಕಬ್ಬಿಣದ ತವಾ ಇಲ್ಲದೆ ಇರೋರು ಈ ರೀತಿ ಮಾಡ್ಕೋಬೋದು. ಸೊ ಆದರೂ ಕೂಡ ಮಧ್ಯ ಮಧ್ಯ ಒಂದೊಂದು ಹೀಗೆ ಕೈ ಕೊಡುತ್ತೆ. ಇದು ಸ್ವಲ್ಪ ತೆಗಿಯೋಕ್ಕೆ ಬರ್ತಾ ಇರಲಿಲ್ಲ, ಕಚ್ಕೊಂಡ್ಬಿಟ್ಟಿತ್ತು, ಆದರೂ ಕೂಡ ತೆಗೆದೆ. ಕಬ್ಬಿಣದ ಕಾವಲಿ ಆದರೆ ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿಗಳೆಲ್ಲ. ಇದು ಸ್ವಲ್ಪ ಮಧ್ಯದಲ್ಲಿ ಒಂಚೂರು ಕಿತ್ತೋಯ್ತು, ಕಚ್ಕೊಂಡಿತ್ತಲ್ವ, ಸೊ ಅದು ಕಿತ್ತೋಯ್ತು. ಹೀಗೆ ಬರುತ್ತೆ. ಈ ತಿ ಈ ರೀತಿ ಆದಾಗ ಸ್ವಲ್ಪ ಒಂದು ಈರುಳ್ಳಿನ ಹಚ್ಕೋಬೇಕಾಗತ್ತೆ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿನ ಚೆನ್ನಾಗಿ ಉಜ್ಜಬೇಕು. ಸೊ ಚೆನ್ನಾಗಿ ಉಜ್ಜೋದ್ರಿಂದ ನಾನ್ ಸ್ಟಿಕ್ಕು ಹೋಗಲ್ಲ, ಮತ್ತು ರೊಟ್ಟಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗೆ ನಾನಿಲ್ಲಿ ಪಕ್ಕದಲ್ಲಿ ರಾಗಿ ಗಂಜಿನ ಮಾಡ್ಕೋತಾ ಇದ್ದೀನಿ. ಏಕೆಂದರೆ ಇವಾಗಂತೂ ತುಂಬ ಅಂದರೆ ತುಂಬಾ ಬಿಸಿಲಿದೆ. ಇನ್ನೂ ಶಿವರಾತ್ರಿ ಹಬ್ಬನೇ ಮುಗ್ದಿಲ್ಲ. ಸೊ ಚಳಿನೇ ಹೋಗ್ಬಿಟ್ಟಿದೆ ಮತ್ತು ಬಿಸಿಲು ಕೂಡ ಜಾಸ್ತಿ ಆಗಿಬಿಟ್ಟಿದೆ. ಹಾಗಾಗಿ ಮಧ್ಯಾಹ್ನದಲ್ಲಿ ಇರೋಕ್ಕೆ ಆಗಲ್ಲ, ತುಂಬಾ ಬಾಯೆಲ್ಲ ಒಣಗ್ತಾ ಇರುತ್ತೆ, ದಾಹ ಮತ್ತು ಬಾಡಿ ತುಂಬ ಹೀಟಾಗೋ ಚಾನ್ಸಸ್ಸು ಇರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಸ್ವಲ್ಪ ರಾಗಿ ಗಂಜಿನ ಮಾಡ್ಕೊಳ್ಳೋಣ, ಇವಾಗ ಮಾಡಿಕೊಂಡ್ರೆ ಮಧ್ಯಾಹ್ನಕ್ಕೆ ನಾನು ಕುಡಿಬೋದು ಅಂತ ಹೇಳಿಬಿಟ್ಟು ಇವಾಗ ಮಾಡಿ ಇಟ್ಕೋತಾ ಇದ್ದೀನಿ. ನೀವು ಬೆಳಗ್ಗೆನೇ ತಿಂಡಿಗೆ ತೊಗೋತೀನಿ ಅಂದರೆ ಸ್ವಲ್ಪ ನೈಟಲ್ಲೇ ಮಾಡಿಟ್ಕೊಳ್ಳಿ, ಏಕೆಂದರೆ ಇದು ಆರಬೇಕು, ತಣ್ಣಗಾಗಬೇಕು. ಸೊ ತಣ್ಣಗಾದಮೇಲೆ ಕುಡಿಯೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆ ಬಿಸಿಯಲ್ಲಿ ಕುಡಿಯೋಕ್ಕಾಗಲ್ಲ. ಇದಕ್ಕೆ ಮಜ್ಜಿಗೆ ಮತ್ತು ಮೊಸರನ್ನ ಮಿಕ್ಸ್ ಮಾಡಿಕೊಂಡು ಕುಡಿಬೋದು. ಮಜ್ಜಿಗೆ ಮೊಸರು ಮಿಕ್ಸ್ ಮಾಡೋದ್ರಿಂದ ಬಿಸಿ ಇರಬಾರ್ದು ಅಂತ ಹೇಳ್ತಾರೆ. ಮೊಸರು ಹಾಕಿದ್ರೆ ಬಿಸಿ ಇರಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಸ್ವಲ್ಪ ತಣ್ಣಗಾದಮೇಲೆ ನೀವು ಕುಡಿಬೋದು. ಸೊ ಹಾಗೆ ಈ ಕಡೆ ಗಂಜಿ ಕೂಡ ಮಾಡಿಕೊಂಡು ನಾನು ಆ ಕಡೆ ರೊಟ್ಟಿ ಕೂಡ ಹಾಕೋತಾ ಇದ್ದೀನಿ. ಆಮೇಲೆ ಆಮೇಲೆ ತುಂಬ ಚೆನ್ನಾಗಿ ಬಂತು ರೊಟ್ಟಿಗಳು. ಸೊ ಈ ಕಡೆ ರಾಗಿ ಗಂಜಿನೂ ಕೂಡ ಮಾಡ್ಕೋತಾ ಇದ್ದೀನಿ. ಒಂದು ನಾನಿಲ್ಲಿ ಒಂದು ಎರಡು ಲೋಟದಷ್ಟು ಮಾಡ್ಕೋತಾ ಇದ್ದೀನಿ. ಸೊ ಒಂದು ಒಂದು ಲೋಟದಷ್ಟು ನೀರನ್ನು ಕಾಯಕ್ಕಿಟ್ಟಿದ್ದೆ. ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಆನಂತರ ಒಂದು ಎರಡು ಸ್ಪೂನಷ್ಟು ರಾಗಿ ಹಿಟ್ಟು, ಬರೀ ರಾಗಿ ಹಿಟ್ಟಲ್ಲಿ ನಾನು ರಾಗಿ ಗಂಜಿನ ಮಾಡ್ಕೋತಾ ಇರೋದು. ಸೊ ಒಂದು ಎರಡು ಸ್ಪೂನಷ್ಟು ರಾಗಿ ಹಿಟ್ಟನ್ನು ಕಲಸ್ಕೊಂಡು ಈ ಕುದೀತಾ ಇರುವಂಥ ನೀರಿಗೆ ಹಾಕ್ಕೋಬೇಕಾಗತ್ತೆ. ಸೊ ಹಾಕ್ಕೊಂಡು ಈ ರೀತಿ ಅದು ಚೆನ್ನಾಗಿ ಬೇಯಬೇಕು. ಸೊ ಚೆನ್ನಾಗಿ ಬೇಯೋವರೆಗೂ ಇದನ್ನು ಹೀಗೆ ಕೈ ಬಿಡದಂತೆ ನೀವು ಅದನ್ನು ಮಿಕ್ಸ್ ಮಾಡ್ಕೋತಾ ಇರಬೇಕು. ಏಕೆಂದರೆ ತಳ ಹತ್ತೋ ಚಾನ್ಸಸ್ ಇರುತ್ತೆ, ಕೆಳಗಡೆ ಎಲ್ಲ ಸೀದೋಗುತ್ತೆ. ಅದಕ್ಕೋಸ್ಕರ ಈ ರೀತಿ ಸ್ವಲ್ಪ ಗಟ್ಟಿ ಆಗಬೇಕು, ಗಂಜಿ ಗಂಜಿ ಟೈಪಲ್ಲಿ ಬರಬೇಕು. ಸೊ ಮಕ್ಕಳಿಗೆಲ್ಲ ಸರಿ ಮಾಡ್ತೀವಲ್ವ, ಸೊ ಅಷ್ಟಿದ್ರೆ ಸಾಕು. ಸೊ ಈ ರೀತಿ ಮಾಡಿಕೊಂಡು ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ಸೊ ತಣ್ಣಗಾದ್ಮೇಲೆ ನೋಡಿ ಅದು ಬೇಯ್ತಾ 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 ಆ ಕಲರ್ ಕೂಡ ಚೇಂಜ್ ಆಗುತ್ತೆ. ಹಸಿ ಹಸಿ ಕಲರ್ ಏನಿತ್ತು ಸೊ ಅದೆಲ್ಲ ಬೆಂದು ಈಗ ಒಂದು ರೇಂಜಿಗೆ ಒಂದು ಕಲರ್ ಬಂದಿದೆ. ಸೊ ಇಷ್ಟು ಬಂದರೆ ಸಾಕು. ಇಲ್ಲಿ ಇಷ್ಟು ಕಲರ್ ಬರೋವರೆಗೂ ಅದು ಒಂದು ಘಮ ಬರುತ್ತೆ. ರಾಗಿ ಹಿಟ್ಟು ಬೇಯ್ತಾ ಇರೋದು ಒಂದು ಘಮ ಬರುತ್ತೆ. ಸೊ ಆ ಘಮ ಬರೋವರೆಗೂ ನೀವು ಇದನ್ನು ಕುದಿಸ್ಕೋಬೇಕಾಗತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ನೀವು ಇದೇ ತಿ ಇದೇ ಥರ ಏನು ಮಿಕ್ಸ್ ಮಾಡ್ಕೊಳ್ದೆ ಬರೀ ಗಂಜಿನೇ ಕುಡಿತೀನಿ ಅಂದರೂ ಕೂಡ ತುಂಬ ಚೆನ್ನಾಗಿರುತ್ತೆ, ಕುಡಿಬೋದು. ಇದಕ್ಕೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಸೌತೆಕಾಯಿ ಇದನ್ನೆಲ್ಲ ಹಾಕ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಅದು ಗಂಜಿ ಕುಡಿಯೋದಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ, ದೇಹಕ್ಕೂ ಕೂಡ ತುಂಬ ತಂಪಿರುತ್ತೆ. ಮತ್ತು ಈ ಬಿಸಿಲಿಗಂತೂ ಒಳ್ಳೆ ಫುಡ್ ಅಂತಲೇ ಹೇಳ್ಬೋದು. ಸೊ ತುಂಬ ಚೆನ್ನಾಗಿರುತ್ತೆ, ನೀವು ಒಂದು ಸಲ ಟ್ರೈ ಮಾಡಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಮಜ್ಜಿಗೆ, ಮೊಸರು. ಮತ್ತು ಈ ಬಿಸಿಲು ಕಾಲದಲ್ಲಿ ಮಕ್ಕಳಿಗೆ ಸ್ವಲ್ಪ ನೀರಿನ ಅಂದರೆ ಲಿಕ್ವಿಡ್ ಫುಡ್ಡನ್ನು ಸ್ವಲ್ಪ ಜಾಸ್ತಿ ಕೊಡಿ. ಜ್ಯೂಸ್ ಆಗ್ಬೋದು, ನೀರಾಗ್ಬೋದು, ಮತ್ತು ಸ್ಮೂತಿ. ಸೊ ಈ ರೀತಿ ಗಂಜಿ ಮಾಡಿಕೊಡೋದಾಗ್ಬೋದು, ಈ ರೀತಿ ಈ ಇದೆಲ್ಲ ಮಾಡ್ತಾಯಿದ್ರೆ ಸೊ ಹಾಗೆ ಮಕ್ಕಳಿಗೆ ತಲೆಗೆ ಹರಳೆಣ್ಣೆ ಹಚ್ಚೋದಿರ್ಬೋದು, ಬಾಡಿ ತುಂಬ ಹೀಟ್ ಆಗ್ತಾ ಇರುತ್ತೆ. ಆ ಥರ ಟೈಮಲ್ಲಿ ಈ ರೀತಿಯ ಒಂದು ಈ ಲಿಕ್ವಿಡ್ ಫುಡ್ಗಳನ್ನೆಲ್ಲ ಕೊಡೋದ್ರಿಂದ ಅವ್ರಿಗೂ ಕೂಡ ಹಾಯಿ ಅನಿಸುತ್ತೆ. ಸೊ ನಮಗೆ ಒಂದೊಂದು ಸಲ ಜಾಸ್ತಿ ಹೀಟ್ ಆಗಿಬಿಟ್ರೆ ತಡ್ಕೊಳಕ್ಕಾಗಲ್ಲ. ಸೊ ಮಕ್ಕಳಿಗೆ ಹೇಳ್ಕೊಳಕ್ಕಾಗಲ್ಲ, ಹೇಳೋದು ಇಲ್ಲ, ಅವರು ಹೇಳ್ಕೊಳಕ್ಕೆ ಅವ್ರಿಗೆ ಗೊತ್ತಾಗೋದು ಇಲ್ಲ. ಸೊ ಹಾಗಾಗಿ ನಾವೇ ಅರ್ಥ ಮಾಡಿಕೊಂಡು ಅವ್ರಿಗೆ ರೆಡಿ ಮಾಡಬೇಕಾಗತ್ತೆ. ಸೊ ಇದೆಲ್ಲ ಆದಮೇಲೆ ನಾನು ಕೂಡ ತಿಂಡಿ ಎಲ್ಲ ತಿಂದಾಯಿತು. ಅವನು ಕೂಡ ಸ್ಕೂಲಿಗೆ ಬಿಟ್ಟು ಬಂದು ಮನೆಗೆ ಬಂದೆ. ಸೊ ಮನೆಗೆ ಬಂದು ನನಗೆ ಒಂದು ಹನ್ನೊಂದು ಗಂಟೆ ಸುಮಾರಿಗೆ ಅಡುಗೆ ಮಾಡಿಬಿಡೋಣ ಅಂಥೇಳಿ ಸಾಂಬಾರು ಮಾಡ್ಕೋತಾ ಇದ್ದೀನಿ. ಇದು ಅವರೆಕಾಳು ಇತ್ತು ಸ್ವಲ್ಪ, ಸೊ ಅವರೆಕಾಳು ಹುಳಿ ಸಾಂಬಾರು ಮಾಡಿಬಿಡೋಣ ಅಂತ ಮಾಡ್ಕೋತಾ ಇದ್ದೀನಿ. ಸೊ ಕಾಳು ಸ್ವಲ್ಪನೇ ಇದ್ದಿದ್ದು, ಹಾಗಾಗಿ ಆಲೂಗಡ್ಡೆ, ಬದನೆಕಾಯಿ, ತರಕಾರಿ ಎಲ್ಲ ಸ್ವಲ್ಪ ಖಾಲಿಯಾಗಿತ್ತು. ಹಾಗಾಗಿ ಬರೀ ಅವರೆಕಾಯಿನ ಹಾಕ್ಕೊಂಡು ಸಾಂಬಾರು ಮಾಡ್ಕೊಂಬಿಡೋಣ. ಅವನು ಹನ್ನೆರಡು ಗಂಟೆಗೆ ಬರ್ತಾನಲ್ವ ನನ್ನ ಮಗ ಸ್ಕೂಲಿಂದ, ಅವನಿಗೆ ಊಟ ಊಟಕ್ಕೆ ಕೊಡೋಕ್ಕೆ ಸರಿ ಹೋಗುತ್ತೆ. ರೈಸು ಮತ್ತು ಸಾಂಬಾರು ಮಾಡಿ ಊಟಕ್ಕೆ ಕೊಟ್ಬಿಡ ಕೊಡೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಬೇಗನೆ ಮಾಡ್ಕೋತಾ ಇದ್ದೀನಿ. ಮತ್ತು ನನಗೆ ಇಲ್ಲಿ ಬ್ಲೌಸ್ ಹೊಲಿಯೋ ಕೆಲಸನೂ ಇತ್ತು. ಸೊ ಹಾಗಾಗಿ ಒಂದು ಬ್ಲೌಸ್ ಸ್ಟಿಚ್ ಮಾಡಬೇಕಿತ್ತು. ಹಾಗಾಗಿ ಸಾಂಬಾರು ಮಾಡಿಟ್ಬಿಟ್ರೆ ರೈಸ್ಗೆ ಆಮೇಲೆ ಇಟ್ಕೋಬೋದು ಅಂತೇಳಿ ನಾನಿಲ್ಲಿ ಅವರೆಕಾಳು ಮತ್ತು ಒಂದೇ ಎರಡು ಈರುಳ್ಳಿ ಮತ್ತು ಒಂದು ಮೂರು ಟೊಮೊಟೊ ಹಾಕಿ ಇಲ್ಲಿ ಅದು ಮುಳುಗುವಷ್ಟು ನೀರು ಹಾಕಿ ಹಾಕ್ತಾಯಿದ್ದೀನಿ. ಸೊ ಅದಾದಮೇಲೆ ನಾನು ಸಾಂಬಾರು ಪುಡಿ ಅಂದರೆ ಬೇಳೆ ಸಾಂಬಾರು ಪುಡಿ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಬೇಳೆ ಸಾಂಬಾರು ಪುಡಿನ ಹಾಕ್ಕೋತಾ ಇದ್ದೀನಿ. ಸೊ ಅದಾದಮೇಲೆ ನಾನು ಇದ್ರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತೀನಿ. ಸೊ ಇದು ಎಲ್ಲದನ್ನು ಹಾಕಿ ನಾವು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ವಿಷಲ್ ಬಂದು ಬರ್ಸಿದ್ರೆ ಸಾಕು, ತುಂಬ ಚೆನ್ನಾಗಾಗತ್ತೆ. ಇದಕ್ಕೆ ಆಲೂಗಡ್ಡೆ ಬದನೆಕಾಯಿ ಇದ್ದರೂ ಹಾಕೋಬೋದು. ಆಲೂಗಡ್ಡೆ ಬದನೆಕಾಯಿ ತರಕಾರಿ ಎಲ್ಲ ಎಲ್ಲ ಖಾಲಿಯಾಗಿದೆ. ಸೊ ತರಬೇಕು, ನಾಳೆ ಸಂಡೇ ಹೋಗಿ ಮಾರ್ಕೆಟ್ಗೆ ಹೋಗಿ ತರ್ತಾರೆ. ಸೊ ಹಾಗಾಗಿ ನಾನು ಬರೀ ಸಿಂಪಲ್ಲಾಗಿ ತಿಳಿ ಸಾಂಬಾರು ಥರನೇ ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ವಿಷಲ್ನ ನಾವು ಹಾಕ್ಕೊಳ್ಳೋಣ. ಎರಡರಿಂದ ಮೂರು ವಿಷಲ್ ಬರೋವರೆಗೂ ನಾವು ಇದನ್ನು ಕೂಗಿಸ್ಕೊಳ್ಳೋಣ. ಸೊ ಅಷ್ಟರಲ್ಲಿ ನಂದು ಸ್ವಲ್ಪ ಮನೆ ಕೆಲಸ ಅಂತ ಏನೂ ಇರಲಿಲ್ಲ, ಬ್ಲೌಸ್ ಹೊಲಿಯೋ ಕೆಲಸ ಇತ್ತು. ಸೊ ಹಾಗಾಗಿ ಅದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಮತ್ತು ಇಲ್ಲಿ ಸ್ವಲ್ಪ ಒಂದು ಅರ್ಧ ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದಷ್ಟು ಇದನ್ನು ಕೂಡ ಹಾಕೋತಾ ಇದ್ದೀನಿ. ಸೊ ಅದಾದಮೇಲೆ ನಾನು ಸಾಂಬಾರು ವಿಡಿಯೋ ಎಲ್ಲ ಏನೂ ಮಾಡಲಿಲ್ಲ. ಅಷ್ಟರಲ್ಲಿ ನನ್ನ ಮಗ ಬಂದ, ಸಾಂಬಾರಿಗೆ ಒಗ್ಗರಣೆ ಎಲ್ಲ ಹಾಕ್ಬಿಟ್ಟು ರೈಸು ಕೂಡ ಮಾಡಿದೆ. ಸೊ ಇವಾಗ ರೈಸ್ ಮಾಡಿ ಅವನಿಗೆ ಊಟಕ್ಕೆ ಕೊಡ್ತಾಯಿದ್ದೀನಿ. ಸೊ ಊಟಕ್ಕೆ ಕೊಡೋ ಅಷ್ಟರಲ್ಲಿ ಅವನು ಒನ್ ತರ್ಟಿ ಆಗೋಗಿತ್ತು. ಸೊ ಹಾಗಾಗಿ ನಾನಿಲ್ಲಿ ಸಾಂಬಾರು ಅನ್ನ ಸಾಂಬಾರು ಹಾಕಿ ಕೊಡ್ತಾಯಿದ್ದೀನಿ. ಸೊ ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರು.
ಸೊ ಇವಾಗ ಸಾಂಬಾರು ಕೂಡ ತುಂಬ ಟೇಸ್ಟಿಯಾಗಿ ಬಂದಿತ್ತು. ತುಂಬ ಸಿಂಪಲಾಗಿ ಮಾಡ್ಕೊಳ್ಳೋದಷ್ಟೇ. ಅದಕ್ಕೊಂದು ಒಗ್ಗರಣೆ ಕೊಟ್ಟಿದ್ದೆ, ಮತ್ತು ಹುಣ್ಸೆಹಣ್ಣು ನೆನೆಸಿಟ್ಟಿದ್ನಲ್ವ, ಸೊ ಹುಣ್ಸೆಹಣ್ಣು ರಸಮ್ ಹಾಕ್ಕೊಂಡಿದ್ದೆ ಅಷ್ಟೇ. ಏಕೆಂದರೆ ನಾನು ಆಲೂಗಡ್ಡೆ ಬದನೆಕಾಯಿ ಏನೂ ಹಾಕಿಲ್ಲದೆ ಇರೋದ್ರಿಂದ ತಿಳಿ ಸಾಂಬಾರು ಥರ ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಟೇಸ್ಟಿಯಾಗಿತ್ತು ಕೂಡ. ಸಿಂಪಲಾಗಿ ಮಾಡ್ಕೋಬೋದು.
ಮನೇಲಿ ಏನೂ ಇಲ್ಲ ಅಂದಾಗ ಸೊ ಇರೋದ್ರಲ್ಲೇ ಏನೋ ಒಂದು ಮ್ಯಾನೇಜ್ ಮಾಡೋದು ಹೆಣ್ಮಕ್ಳು ಗುಣ ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ಊಟ ಎಲ್ಲ ಆದಮೇಲೆ ನಾನು ಬ್ಲೌಸ್ನ ಹೊಲಿಯೋಕ್ಕೆ ಕೂತ್ಕೊಂಡೆ. ಸೊ ನೋಡಿ ಫುಲ್ಲು ಆಯಿತು. ಇದು ಒಂದು ಪ್ಲೇನ್ ಬ್ಲೌಸು, ಸಾರಿ ಡಿಸೈನ್ ಏನೂ ಇಲ್ಲ, ಲೈನಿಂಗ್ ಬ್ಲೌಸೇ ಇದನ್ನು. ಸೊ ಅವ್ರಿಗೆ ನಾಳೆ ಬೇಕಿತ್ತು ಬ್ಲೌಸು, ಸ್ವಲ್ಪ ಅರ್ಜೆಂಟಲ್ಲಿ ಹೊಲ್ಕೊಡಿ ಅಂತ ಹೇಳಿದರು. ಬಟ್ ನನಗೆ ಒಂದು ಎರಡು ಮೂರು ದಿವಸದಿಂದ ಹೊಲಿಯೋಕ್ಕಾಗಿರಲಿಲ್ಲ ಕಾರಣಾಂತರಗಳಿಂದ, ಹಾಗಾಗಿ ಹಾಗೇ ಇಟ್ಟಿದ್ದೆ. ಸೊ ಅವ್ರಿಗೆ ನಾಳೆ ಸಂಡೇ ಬೇಕೇ ಬೇಕು ಅಂತ ಹೇಳಿದರು. ಸೊ ಹಾಗಾಗಿ ಇವತ್ತು ಮಧ್ಯಾಹ್ನ ಕೂತ್ಕೊಂಡು ಹೊಲ್ದುಬಿಟ್ಟೆ. ಸೊ ಹೊಲಿದು ಆ ಸ್ಯಾರಿಗೆ ಜಿಗ್ಜಾಗು ಫಾಲ್ಸು ಎಲ್ಲ ಹಾಕಿ ಮುಗಿಸ್ತಾ ಇತ್ತು. ಈಗ ಅವ್ರಿಗೆ ಕೊಟ್ಟು ಕಳಿಸ್ಬೇಕು. ಸೊ ಹಾಗೆ ಸ್ನೇಹಿತರೆ, ಇದೊಂದು ಸಣ್ಣ ವೀಡಿಯೋ. ಸೊ ನಾನು ಒಂದು ಟೂ ತ್ರೀ ಡೇಸಿಂದ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಬೇರೆ ಕೆಲಸದಲ್ಲಿ ಬ್ಯುಸಿ ಆದೆ. ಸೊ ಹಾಗಾಗಿ ನಾನು ಯಾವುದೇ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಹಾಗಾಗಿ ಈ ಒಂದು ವೀಡಿಯೋನ ನಾನು ನಿನ್ನೆ ಶನಿವಾರ ವೀಡಿಯೋ ಮಾಡಿ ಇವತ್ತು ಪೋಸ್ಟ್ ಮಾಡ್ತಾಯಿದ್ದೀನಿ. ಸೊ ಪ್ಲೀಸ್ ವೀಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋನ ಮಾಡ್ತೀನಿ. Thank you, bye ಸ್ನೇಹಿತರೆ.